ಒಬ್ಬ ಅಡುಮೀನ್ ಆಗಿರೋ ಕಾರಣಕ್ಕೋಸ್ಕರ ಅವನನ್ನು ಈ ರೀತಿ ಹರಾಸ್ ಮಾಡ್ತಾರೆ ಅಂತ ಹೇಳಿದ್ರೆ ಕೊಳಗಿನಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ ಇಬ್ಬರು ಶಾಸಕರು ಏನು ಮಾಡ್ತಿದ್ದಾರೆ ಇಬ್ಬರೂ ಕೂಡ ಪ್ರತಿನಿತ್ಯನೂ ಕೂಡ ಬಹಳ ಚಂದವಾಗಿ ಡ್ರೆಸ್ ಮಾಡಿಕೊಂಡು ರೋಲೆಕ್ಸ್ ವಾಚ್ ಹಾಕ್ಕೊಂಡು ಎಸ್ಕಾಟ್ ವೆಹಿಕಲ್ ಇಟ್ಕೊಂಡು ಓಡಾಡೋದು ಬಿಟ್ಟು ಇರೋ ಐದು ಪೈಸದ ಅಭಿವೃದ್ಧಿ ಕೆಲಸ ಮಾಡಿದಾರ ಪಲ್ಲನ ವಿರುದ್ಧ ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಆ ರೀತಿ ಒಂದು ಪೋಸ್ಟ್ ಬಂತು ಯಾವುದೋ ಒಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲ ಅಂತೇಳಿ ಪೊಣ್ಣನ ಪೋಸ್ಟ್ ಹಾಕಿದ್ ಕೂಡಲೇ ಓ ಯಾವುದೋ ಜಾತಿ ವಿರುದ್ಧ ಮಾಡಿಬಿಟ್ರು ಅಂತೇಳಿ ಅಪಪ್ರಚಾರ ನೀವು ಮಾಡ್ತಾ ಮಾಡ್ತಾಯಿದ್ದೀರಿ ಅಲ್ಲರೇ ನೀವು ಅವ್ರು ಶಾಸಕರಾಗಬೇಕು ಅಂತಂದರೆ ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ಬೇಕಿತ್ತು ನೀವು ಎಲ್ಲೋ ಕೇಸ್ಗಳನ್ನ ಫಿಕ್ಸ್ ಮಾಡಿಕೊಂಡು ಪೊಣ್ಣ ನೀವು ಇಲ್ಲಿ ಬಂದು ದುಡ್ಡು ತಗೊಂಬಂದಿರು ಎಮ್ ಎಲ್ ಎ ಆಗಿದ್ದೀರಿ ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದು ತಿನ್ನೊಬ್ಬ ಎಮ್ ಎಲ್ ಆಗಿದಿರಿ ಕಾಸ್ ಬಿಟ್ಟಿ ನಲ್ಲಿ ಬಂದು ಎಮ್ ಎಲ್ ಎ ಆಗಿರ್ಬೋದು ಆದರೆ ಜನರ ವಿಶ್ವಾಸವನ್ನು ಗಳಿಸೋ ಜನರ ಪ್ರೀತಿ ಗಳಿಸಬೇಕು ಅಂದ್ರೆ ಜನರಿಗೆ ಕೆಲಸ ಮಾಡಬೇಕಾಗುತ್ತೆ ಜನರಿಗೆ ಸ್ಪಂದಿಸಬೇಕಾಗುತ್ತೆ ನಿಮಗೆ ವಾಟ್ಸಪ್ ಗ್ರೂಪ್ ಇರ್ಬೋದು ಫೇಸ್ಬುಕ್ ಇರ್ಬೋದು ನಮಗೂ ತುಂಬಾ ಬೈತಿರ್ತಾರೆ ನಾವು ಅದನ್ನು ಸಕಾರಾತ್ಮಕವಾಗಿ ತಗೊಳ್ತೀವಿ ಕೆಲವೊಂದ್ಸರಿ ಎಲ್ಲ ಕೂಡ ಬೈದಿರ್ತಾರೆ ಅದು ದ್ವೇಷದಿಂದ ಬೈದಿರುವಂತ ನಾವು ಇಗ್ನೋರ್ ಮಾಡ್ತೀವಿ ಕಂಗ್ರಾಚ್ಯುಲೇಷನ್ ಯಾರು ಬಾಸ್ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟ ಯಾರಾದ್ರೂ ಟ್ವೀಟ್ ಮಾಡಲಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕ್ಲಿ ವಾಟ್ಸಾಪ್ನಲ್ಲಿ ನಲ್ಲಿ ಹಾಕ್ಲಿ ಅದನ್ನ ಪೂರಕವಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ದು ನೀನ್ ಯಾಕೆ ಐ ಆರ್ ಹಾಕ್ಸ್ತೀರಿ ಎಲ್ಲರ ಮೇಲೂ ನಿಮ್ಮಲ್ಲಿ ಯಾರು ಪೋಸ್ಟ್ ಮಾಡಿದ್ರು ಎಫ್ ಐ ಆರ್ ಹಾಕ್ತೇವೆ ಹಾಕ್ಸ್ತಿರಿ ಅವ್ನ ಯಾರೋ ತೆಂದಿರ ಮೈನಾ ಅಂತ ಅವನು ಯಾರೀ ಪೊನ್ನಣ್ಣ ನಿಮ್ ಅಲ್ವೇನ್ರಿ ಅವನು ಪ್ರತಿನಿತ್ಯ ಯಾರೇ ವಾಟ್ಸಪ್ ಗ್ರೂಪ್ ನಲ್ಲಿ ಏನೇ ಒಂದು ಪೋಸ್ಟ್ ಹಾಕಿ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಕೇಳಿದ್ರು ಕೂಡ ಹೆಚ್ಚಿಗೆ ಮಾತಾಡಿದರೆ ಎಫ್ ಐ ಹಾಕ್ಸ್ತೀನಿ ಅಂತಾರೆ ಏನು ಕೊಡಗು ಪೊಲೀಸ್ ಕೊಡಗು ಎಸ್ ಪಿ ಪೊನ್ನಣ್ಣ ಪಿ ಎಸ್ ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗೆ ಅವರು ಅಥವಾ ಪೊನ್ನೊಂದು ಪಿ ಎಸ್ ಆಗಿದ್ದಾರೆ ಅವರು ಯಾಕಾಗಿ ಕ್ರಮ ಕೈಗೊಳ್ತಿಲ್ಲ ಯಾಕಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಇದನ್ನು ನಾವಿನ್ನ ಕೊಡಗಿನಲ್ಲಿ ಸಹಿಸ್ಕೊಂಡು ಸಾಧ್ಯ ಸಾಧ್ಯವಿಲ್ಲ ತಕ್ಷಣಕ್ಕೆ ಪೊನ್ನಣ್ಣ ಮಂತರ್ಗೌಡ ತೆಂಡೀರ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು ಅವ್ರ ವಿರುದ್ಧ ಎಫ್ ಐ ಆರ್ ಆಗಬೇಕು ನಾನು ವಿನಯ್ ಸೋಮಯ್ಯ ಅವರ ಕುಟುಂಬದವರನ್ನ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು ಇಬ್ಬರು ಶಾಸಕರ ವಿರುದ್ಧ ಎಫ್ ಐ ಆರ್ ಆಗೋವರೆಗೂ ಕೂಡ ನೀವು ಅಂತ್ಯ ಸಂಸ್ಕಾರ ಮಾಡಕ್ಕೆ ಹೋಗ್ಬೇಡಿ ಇವತ್ತು ನಿಮ್ಮ ಮಗಂಗೆ ಆಗುತ್ತೆ ನಾಳೆ ಬೆಳಗ್ಗೆ ಇನ್ನೊಬ್ಬರು ಆಗುತ್ತೆ ಅಂತ್ಯ ಸಂಸ್ಕಾರ ಮಾಡಕ್ಕೆ ಹೋಗ್ಬೇಡಿ ನಮ್ಮ ಮೈಸೂರಿನಲ್ಲೂ ಕೂಡ ಎರಡು ಸಾವಿರದ ಹದಿನೈದರಲ್ಲಿ ತರ ರಾಜು ಮಾಡೋ ಕೇಸ್ ಆಯಿತು ಅವತ್ತು ಕಮ್ಯುನಲ್ ವೈಲೆನ್ಸ್ ಅಂತ ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡೋವರೆಗೂ ಕೂಡ ನಾನು ಹೆಣವನ್ನು ಎತ್ತಿರಲಿಲ್ಲ ನಾನು ಬಾಡಿ ತೆಗ್ದಿರಲಿಲ್ಲ ಅದೇ ರೀತಿ ವಿನಯ್ ಸೋಮಯ್ಯ ಅಂತ್ಯ ಸಂಸ್ಕಾರನು ಕೂಡ ಮಾಡಕೊಡ್ದು ಎಫ್ ಐ ಆರ್ ಆಗೋವರೆಗೂ ಆ ಕುಟುಂಬದವ್ರನ್ನೂ ಕೂಡ ಕೇಳ್ಕೊಳ್ತೀನಿ ಹಾಗೆ ನಮ್ಮ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ತೀನಿ ಇವರಿಬ್ರು ಶೋಕಿಲಾಳಗಳು ಯಾರಿದ್ದಾರೆ ಎಮ್ ಎಲ್ ಎಗಳು ಇವರೆಲ್ಲ ಹೋದರೂ ಕೂಡ ಗೆಲಾವ್ ಹಾಕಬೇಕು ಅವರನ್ನು ಪ್ರಶ್ನೆ ಮಾಡಬೇಕು ಯಾಕೆಂದರೆ ವಿನಯ್ ಸೋಮಯ್ಯ ವಾಟ್ಸಪ್ ಗ್ರೂಪ್ನಲ್ಲಿ ಮಂಥರ್ಗೋಡಿಂದ ಕಾಲ್ ಹೋಗಿದೆ ಏನು ಕೇಳಬೇಡಿ ಏನು ವೈಯಕ್ತಿಕವಾಗಿ ಬಂದೇಳಕ್ಕೆ ಏನು ಇವ್ರ ಮನೆ ಕೆಲಸನ ಇದನ್ನು ದಂಕಿ ಹಾಕುವಂಥ ಕೆಲಸ ಮಾಡಿದ್ದಾರೆ ಇಬ್ಬರು ಶಾಸಕರು ಅದರಲ್ಲೂ ಪೊನ್ನಾಣ ಎಂದು ದ್ವೇಷದ ರಾಜಕಾರಣವೇ ಮಾಡ್ಕೊಂಡಿರುವಂಥದ್ದು ಹಾಗಾಗಿ ಇಬ್ಬರು ಶಾಸಕರ ವಿರುದ್ಧ ಎಫ್ ಐ ಆರ್ ಆಗಬೇಕು ಅವರನ್ನ ಬಂಧಿಸುವಂಥ ಕೆಲಸನೂ ಕೂಡ ಆಗಬೇಕು ಕೊಡಗಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದರೆ ಇಬ್ಬರು ಶಾಸಕರು ಆದಷ್ಟು ಬೇಗ ತೊಲಗಬೇಕು ಇವರು ಇವರು ವಿರುದ್ಧ ಎಫ್ ಐ ಆರ್ ಹಾಕಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯನ್ನು ರಾಜ್ಯ ಸರ್ಕಾರವನ್ನು ಕೂಡ ನಾನು ಕೇಳ್ಕೊಳ್ತೀನಿ